ಇವತ್ತು ನಾವು ಮಾಡಾಕ್ ಹೊಂಟಿರೋದು ಮೈಸೂರು mysorepak ಮಾಡಾಕ ನಾನೀಗ ಒಂದು ಬೌಲ್ ಕಡ್ಲಿ ಹಿಟ್ಟು ಕಡ್ಲಿ ಹಿಟ್ಟು ನಾನೀಗ ಒಂದು ಪರಾತಿಗೆ ಹಾಕೊಂಡ.
ಈ ಪಾಕ್ ಈ
ಈಗ ನಾನು ಎರಡು ಸ್ಪೂನ್ ತುಪ್ಪ ಹಾಕೋತೇನೆ.
ಇದಕ್ಕೆ ಇದಕ್ಕೆ.
ಎಣ್ಣೆನೂ ಹಾಕೋಬೋದು, ತುಪ್ಪನೂ ಹಾಕೋಬೋದು. ಇದಕ್ಕೆ ತುಪ್ಪ ಹಾಕೊಂಡ್ರೆ ಸ್ಮೂತಾಗಿ ಬರ್ತಾವೆ. ತುಪ್ಪ ಮತ್ತು ಕಡ್ಲಿ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೋಬೇಕು. ಇದನ್ನು ಕಲಸ್ಕೊಂಡಾದ್ಮೇಲೆ ಸ್ಟೋವ್ ಮೇಲೆ ಒಂದು ಬಾಳ್ಗೆ ಇಟ್ಟು ಕಡ್ಲಿ ಹಿಟ್ಟು ಯಾವ ಬೌಲಿಲೆ ತೊಗೊಂಡಿದ್ವಲ್ಲ ಅದ ಬೌಲಿಲೆ ಒಂದು ಕಪ್ ಸಕ್ಕರೆ ಹಾಕೋಬೇಕು. ಅರ್ಧ ಬೌಲ್ ನೀರು ಹಾಕೋಬೇಕು. ಅದನ್ನು ಸಕ್ಕರೆ ಆನ್ ಬರೋ ಮಟ್ಟ ಕುದಿಸ್ಕೋಬೇಕು. ಅದನ್ನು ಕುದಿಯಾಕೆ ಇಟ್ಕೊಂಡು ಬೇರೆ ಸ್ಟವ್ ಮೇಲೆ ಎಣ್ಣೆ ಕಾಯಕ್ಕೆ ಇಟ್ಕೋಬೇಕು. ಎಣ್ಣೆ ಎಷ್ಟು ತೊಗೋಬೇಕಂದ್ರೆ ಹಿಟ್ಟು ತೊಗೊಂಡಿರ್ತೀವಲ್ಲ ಅದ ಬೌಲಿಲಿ ಅಷ್ಟು ಎಣ್ಣೆ ತೊಗೋಬೇಕು. ಅದು ಎಣ್ಣೆ ಕಾಯ್ಲಿ. ಈಗ ಅನ್ನದ ಕಡೆ ಬರೋಣ. ನೋಡಿ, ಈ ರೀತಿ ಕುದೀತಿರ್ತತಿ. ನೋಡಿ, ಇದು ಆನ್ ಬಂದೈತಿಲ್ಲ ಅಂತೇಳಿ ಚೆಕ್ ಮಾಡೋದನ್ನು ಹೇಳ್ತೇನೆ. ಒಂದು ಬೌಲ್ನಾಗ ಒಂದು ಸ್ವಲ್ಪ ನೀರು ತೊಗೋಬೇಕು. ಆ ನೀರಿಗೆ ಒಂದು ಹನಿ ಆ ಆನ ಬಿಡ್ಬೇಕು. ನೋಡಿ, ಇದು ಇನ್ನೂ ಬಂದಿಲ್ಲ ಅಂತೇಳಿ ತೋರ್ಸತತಿ. ಈ ಆನ ಮೈಸೂರು ಪಾಕಿಗೆ ಯಾವ ರೀತಿ ಇರ್ಬೇಕಂತ ಹೇಳ್ತೇನೆ. ಆನ ಬಂದೈತಿ ಇಲ್ಲ ಅಂತೇಳಿ ಈ ಸರಿ ನೋಡೋಣ. ನೋಡಿ, ಒಂದು ಹನಿ ಹಾಕ್ತೇನೆ ಇದಕ್ಕೆ. ನೋಡಿ, ಈ ರೀತಿ ಗಂಟಾದ್ರೆ ಆನ್ ಬಂದತಿ ಅಂತೇಳಿ ತಿಳ್ಕೊಬೇಕು. ಆನ ಮೈಸೂರು ಪಾಕಿಗೆ ತಳ್ಳಗಾದ್ರೂ ಸರಿಯಾಗೋದಿಲ್ಲ, ಗಟ್ಟಿ ಆದರೂ ಸರಿಯಾಗೋದಿಲ್ಲ. ಅದಕ್ಕೆ ಇದನ್ನು ಒಂದು ಹದ ಹಿಡಿದು ಮಾಡ್ಬೇಕು. ಈಗ ಹಿಟ್ಟನ್ನು ಸ್ವಲ್ಪ ಆನಕ್ಕೆ ಹಾಕೊಂಡು ಮುದ್ದೆ ತಿರುದಂಗೆ ತಿರ್ಬೇಕು. ಇದು ಸ್ವಲ್ಪವೂ ಗಂಟಾಗ್ದಂಗೆ ನೋಡ್ಕೋಬೇಕು. ನೋಡಿ, ನಾ ಈ ರೀತಿ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಅದು ಕಲರ್ ಬರ್ತತಿ. ಇದನ್ನು ಸ್ವಲ್ಪವೂ ಕೈ ಬಿಡ್ಲಂಗೆ ಕೈ ಆಡ್ಸ್ಕೋಬೇಕು, ಇಲ್ಲ ಅಂದ್ರೆ ತಳ ಹಿಡಿತೈತಿ. ಇದಕ್ಕೆ ಉರಿ ಸಣ್ಣಗೆ ಇಟ್ಕೋಬೇಕು. ತಳ ಹಿಡಿತಂದ್ರೆ ಮೈಸೂರುಪಾಕು ಸರಿ ಆಗೋದಿಲ್ಲ. ಮುಂದೆ ಇದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದು ಹೇಳ ಹೇಳ್ತಾನೆ. ಈಗ ಇದಕ್ಕೆ ಕಾಯಕ್ಕಿಟ್ಟಿರೋ ಎಣ್ಣೆ ತೊಗೋಬೇಕು. ಈಗ ಇದನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಕೈ ಆಡ್ಸ್ಕೊತ ಇರ್ಬೇಕು. ಈ ಎಣ್ಣೆ ಹಾಕ್ಯಾಕಿದಂಗೆ ಹಿಟ್ಟು ಉಬ್ಬಿ ಪಳ್ಳಕ್ಕತಿ ಮೈಸೂರುಪಾಕ್. ನೋಡಿ, ನಾನು ಈ ರೀತಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಕೈ ಆಡಿಸ್ತಾನೆ, ಯಾವ ರೀತಿ ಆಕತಿ ನೋಡಿ. ಕಾಣ್ತಾ ಇದೆಯಲ್ಲ ನಿಮಗೆ? ಇದನ್ನು ಸಹಿತ ಸ್ಪೂನಿಲೆ ಕೈ ಆಡ್ಸ್ಕೊಂತ ಇರ್ಬೇಕು. ಹಿಡಿದ್ರೆ ತಿನ್ನಾಕ ರುಚಿ ಅನ್ಸೋದಿಲ್ಲ. ಅದಕ್ಕೆ ಇದನ್ನು ತಳ ಹಿಡಿಲಂಗ ನೋಡ್ಕೋಬೇಕು. ಮೈಸೂರುಪಾಕ್ ರೆಡಿ ಆಗೈತೆ ಅಂತ ತಿಳ್ಕೊಬೇಕಂದ್ರ ಮೈಸೂರುಪಾಕ್ ರೆಡಿ ಆದ್ರೆ ಈ ಹಿಟ್ಟು ಬಾಳಿಗೆಗೆ ಅಂಟ್ಕೋದಿಲ್ಲ. ಅಲ್ಲಿವರೆಗೂ ಇದನ್ನ ಕಡಿಮೆ ಉರಿ ಒಳಗೆ ಬೇಯಿಸ್ಕೋಬೇಕು. ತುಪ್ಪ ಹಾಕೊಳ್ಳೋನು. ಈ ತುಪ್ಪ ಹಾಕೋದ್ರಿಂದ ತಿನ್ನಾಕ ಇನ್ನೂ ರುಚಿ ಆಕತಿ. ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊನು. ಈಗ ಒಂದು ಪರಾತ ತಗೊಂಡು ಅದಕ್ಕೆ ತುಪ್ಪ ಆದರೂ ಹಚ್ಕೋಬೋದು, ಸ್ವಲ್ಪ ಎಣ್ಣೆ ಆದರೂ ಹಚ್ಕೋಬೋದು. ತಗೊಂಡು ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿರುವ ಮಿಶ್ರಣವನ್ನು ಪರಾತಿಗೆ ಹಾಕೋತೇನೆ. ನೋಡಿ, ಇದು ಈ ರೀತಿ ಇರ್ತತಿ. ಇದನ್ನು ಪೂರ್ತಿ ಇದಕ್ಕೆ ಹಾಕೋತಾನೆ. ಆಮೇಲೆ ಇದನ್ನು ಅಗಲ್ ಮಾಡಿ ನಿಮಗೆ ಯಾವ ರೀತಿ ಇಷ್ಟ ಆಕತಿ ಆ ರೀತಿ ಇದನ್ನು ಕೊರ್ಕೋಬೋದು. ನೋಡಿ, ಇದು ಯಾವ ಥರ ಪಳ್ಳಾಗಿದೆ ಅಂತ ತೋರಿಸ್ತಾನೆ. ನಾನು ಈ ಥರ ಕಟ್ ಮಾಡ್ಕೊಂಡೀನಿ. ನೋಡಿ, ನಾನು ಈಗ ಇದನ್ನು ಮುರಿದು ತೋರಿಸ್ತಾನೆ ಯಾವ ಥರ ಪಳ್ಳಾಗೈತೆ ಅಂತ. ನೋಡಿ, ಇದು ಯಾವ ರೀತಿ ಜೇನು ಗೂಡಿನ ಥರ ಬಂದೈತಿ. ತಿನ್ನಾಕ ಬಾಯಾಗ ಭಾಳ ಮೃದು ಆಕತಿ. ನಾ ಹೇರು ಹೆಂಗಿತ್ತು ಅಂತ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಇನ್ನೂ subscribe ಮಾಡಿಲ್ಲ ಅಂದರೆ subscribe ಮಾಡಿ.